ನಮಸ್ತೆ ಆತ್ಮೀಯರೇ, ನಿಮ್ಮೆಲ್ಲರ ಹಿತೈಷಿ ಆಧ್ಯಾತ್ಮಿಕ ಚಿಂತಕ ಶಿಕ್ಷಕ ಚಿತ್ತ ಚೇತನ ಬ್ರಹ್ಮ. ಸ್ನೇಹಿತರೆ, ಇಂದಿನ ವಿಷಯ ದೂರಾಲೋಚನೆ, ಮುಂದಾಲೋಚನೆ. ಅದಕ್ಕೂ ಮೀರಿ ಹೇಳಬೇಕಂದ್ರೆ ದಿವ್ಯ ದೃಷ್ಟಿ ಅಂತ ಕರೀತಾರೆ. ಕೆಲವರಿಗೆ ದೃಷ್ಟಿ ಬಹಳ ಅತ್ಯದ್ಭುತವಾಗಿರ್ತವೆ. ಮುಂದೆ ಆಗೋದನ್ನ ಈಗಲೇ ಕಂಡುಕೊಳ್ಳುವಂತಹ ಶಕ್ತಿ ಇನ್ಬಿಲ್ಟ್ ಮೆಮೊರಿಯಲ್ಲಿ ಇರುತ್ತೆ, ಅಥವಾ ಇದನ್ನು ಸಾಧನೆ ಮಾಡಿ ಕೂಡ ಪಡ್ಕೊಳ್ಬಹುದು. ಇದೊಂದು ಬ್ರಹ್ಮವಿದ್ಯೆ, ಋಷಿವಿದ್ಯೆ. ಇದು ಆಧ್ಯಾತ್ಮಿಕ ಜಗತ್ತಿನಲ್ಲಿ ಕಲಿಯುವಂತಹ ವಿದ್ಯೆಗಳು. ಬಟ್ ಕೆಲವರಿಗೆ ಈ ಮುಂದಾಲೋಚನೆ, ದೂರಾಲೋಚನೆ ಇರುತ್ತೆ. ಅಂದರೆ ನಾನು ಇದನ್ನು ಹಾಕಿದ್ರೆ ಕೈ ಸುಟ್ಕೊಳ್ತೀನಿ, ನಾನು ಇಲ್ಲೋದ್ರೆ ಬೀಳ್ತೀನಿ, ನಾನು ಇಲ್ಲೋದ್ರೆ ಗ್ಯಾರಂಟಿ ನನಗೆ ಹೊಡೆತ ಬೀಳುತ್ತೆ, ಅದು ಹೋಗೋದನ್ನು ನಿಲ್ಲಿಸ್ಬಿಡ್ತಾರೆ. ಅದು ಅವ್ರಿಗೆ ಇಂಟ್ಯೂಷನ್, ಒಳಗಡೆ ಒಂದು ಇಂಟ್ಯೂಷನ್ ಬರ್ತದೆ, ಹೇಳುತ್ತೆ, ಅದು ಅಂತರಾತ್ಮ ಅಂತ ಕರೀತಾರೆ. ಸೊ ಆದರೂ ದೂರಾಲೋಚನೆ ಇದು ಹೇಗೆ ಕೆಲಸ ಮಾಡುತ್ತೆ, ಒಂದು 2-3 ಉದಾಹರಣೆಗಳನ್ನು ಕೊಟ್ಟು ನಿಮಗೆ ತಿಳಿಸೋ ಪ್ರಯತ್ನ ಮಾಡ್ತೀನಿ. ನೀವು ಕೇಳುವಂತಹ ಪ್ರಶ್ನೆಗಳಿಗೆ ಪ್ರತಿನಿತ್ಯ ವಿಡಿಯೋಗಳ ಮೂಲಕ ಉತ್ತರಗಳನ್ನು ಕೊಡ್ತೀನಿ. ಸೊ ಪ್ರತಿ ಭಾನುವಾರ ರಾತ್ರಿ 8ರಿಂದ 9 ಗಂಟೆಗೆ ಉಚಿತ ಸತ್ಸಂಗ ಕಾರ್ಯಕ್ರಮಗಳು ಕೂಡ ನಡೆಯುತ್ತೆ ಆನ್ಲೈನಲ್ಲಿ. ಇಚ್ಛೆ ಉಳ್ಳಂಥವರು ಭಾಗವಹಿಸಬಹುದು. ವಾರಕ್ಕೊಂದು ವಿಚಾರ, ಅತ್ಯದ್ಭುತವಾದಂತಹ ವಿಷಯಗಳನ್ನು ಎಳೆ ಎಳೆಯಾಗಿ ಬಿಡಿಸ್ತಾ ಹೋಗ್ತೀನಿ. ಕಾರಣ ಏನು ಅಂದರೆ, everything is a knowledge, knowledge is power, everything is knowledge. ಆದ್ದರಿಂದ ಪ್ರತಿಯೊಬ್ಬರಿಗೂ ಜ್ಞಾನದ ಅವಶ್ಯಕತೆ ಇದೆ. ಹೇಗೆ ಪಂಚಭೂತಗಳು ಇದಾವೆ ನಮಗೆ, ಅದೇ ಥರ ಜ್ಞಾನ ಅನ್ನೋದು ಒಂದು ತತ್ವ. ಆ ತತ್ವವನ್ನು ನಾವು ತಿಳ್ಕೊಳ್ಳೇಬೇಕು. ಬಹಳ ಬಹಳ ಅತ್ಯದ್ಭುತವಾಗಿ ನಮ್ಮ ಜೀವನವನ್ನು ಬದಲಾವಣೆ ಮಾಡುವಂಥದ್ದು, ಪರಿವರ್ತನೆಗೊಳಿಸುವಂಥದ್ದು, ರೂಪಾಂತರಣ ಮಾಡ್ಕೊಳ್ಳೋದಕ್ಕೆ ಜ್ಞಾನದ ಅವಶ್ಯಕತೆ ಬಹಳ ಇದೆ. ಆದ್ದರಿಂದ ಈ ರೀತಿ ವಿಷಯಗಳನ್ನೆಲ್ಲ ತಿಳ್ಕೊಳ್ಳೋದಕ್ಕೆ ನೀವು ನಮ್ಮ ಯೂಟ್ಯೂಬ್ ಚಾನಲನ್ನು ಭೇಟಿ ನೀಡಿ. ನನ್ನ ವಾಟ್ಸಪ್ ನಂಬರ್ಗೆ ನಿಮ್ಮ ಯಾವುದೇ ರೀತಿ ಪ್ರಶ್ನೆಗಳಿದ್ರೂ ಮುಕ್ತವಾಗಿ ಇಂಥ ಪ್ರಶ್ನೆ ಉತ್ತರ ಕೊಡ ಅಂತ ಹೇಳಿ ವಾಯ್ಸ್ ಮೆಸೇಜ್ ಕಳಿಸ್ಬೇಕು. ದಯವಿಟ್ಟು ಟೆಕ್ಸ್ಟ್ ಮೆಸೇಜ್ ಕಳಿಸ್ಬೇಡಿ, ವಾಯ್ಸ್ ಮೆಸೇಜ್ ಕಳಿಸಿ. ನೀವು ಕೇಳುವಂತಹ ಪ್ರಶ್ನೆಗಳಿಗೆ ವಿಡಿಯೋಗಳ ಮೂಲಕ ಉತ್ತರ ಕೊಡ್ತೀನಿ, ಅಥವಾ ಸತ್ಸಂಗ ಕಾರ್ಯಕ್ರಮದಲ್ಲಿ ವಾರಕ್ಕೊಂದು ವಿಷಯದಲ್ಲಾದರೂ ಹೇಳ್ತೀನಿ. ಈಗ ದೂರಾಲೋಚನೆ ಇದು ಕೆಲವ್ರಿಗೆ ಹೇಗೆ ಬರುತ್ತೆ? ಒಂದು ಉದಾಹರಣೆ, ಯಾವುದೋ ಒಂದು ಮೇನ್ ರೋಡು, 20 ಅಡಿ ರೋಡ್, ಅದು ಪಕ್ಕದಲ್ಲಿ ಅಂಗಡಿಗಳು ಕಟ್ಟಿಬಿಟ್ಟಿದ್ದಾರೆ, ಫುಟ್ಪಾತ್ ಒಂದು 5 ಅಡಿ, ಅದಾದಮೇಲೆ ಅಂಗಡಿ ಕಟ್ಟಿದ್ದಾರೆ. ಒಬ್ಬನಿಗೆ ಮುಂದಾಲೋಚನೆ, ಈ ರೋಡು ಮುಂದೊಂದು ದಿವಸ 5 ವರ್ಷ ಬಿಟ್ಟು 10 ವರ್ಷ ಬಿಟ್ಟು ರೋಡ್ ದೊಡ್ಡದಾಗತ್ತೆ, ಅವಾಗ ಅಂಗಡಿಗಳನ್ನೆಲ್ಲ ಒಡೆದಾಕ್ತಾರೆ, ಅವನಿಗೆ ಗೊತ್ತು.
ಇದು ಇನ್ನೂ ಮಾರ್ಕ್ ಆಗಿಲ್ಲ ಗೌರ್ಮೆಂಟಿಂದ, ರೋಡ್ ದೊಡ್ಡದಾಗುತ್ತೆ ಅಂತ. ಬಟ್ ಅವನಿಗೆ ಮುಂದಾಲೋಚನೆ, ಅವನೇನು ಮಾಡ್ದ, ರೋಡ್ ಬಿಟ್ಟು ಫುಟ್ಪಾತ್ 5 ಅಡಿ ಬಿಟ್ಟು ಸುಮಾರು 15 ಅಡಿ ಗ್ಯಾಪ್ ಬಿಟ್ಬಿಟ್ಟು ಅಂಗಡಿಗಳನ್ನು ಕಟ್ಟದ. 15 ಅಡಿ ಅಂಗಡಿ ಬಿಟ್ಟ ಮೇಲೆ ಮುಂದ್ಗಡೆ ಒಂದು ಶೀಟ್ ಹಾಕದ, ಪಾರ್ಕಿಂಗ್ ಪ್ಲೇಸ್ ಆಯಿತು. ಒಂದು ಹೋಟ್ಲ್ ಇಟ್ಟಿದ್ದಾನೆ, ಹೋಟ್ಲ್ ಮುಂದ್ಗಡೆ ಹೆಚ್ಚು ಕಡಿಮೆ 12 ಅಡಿ ಶೀಟ್ ಇದೆ. ಅಲ್ಲೂ ಚೇರ್ಗಳು ಹಾಕೊಂಡ ಬರೋರೆಲ್ಲ ಒಳಗಡೆನೂ ಊಟ ಮಾಡ್ತಾರೆ, ಹೊರಗಡೆನೂ ಊಟ ಮಾಡ್ತಾರೆ. ಅವನು ಏನು ಅದ್ಭುತವಾದ ಪ್ಲಾನ್ ಮಾಡಿದ್ದಾನೆ ಅಂದರೆ, ಒಂದು 7 ಅಂಗಡಿಗಳಿದ್ದಾವೆ, ಎಲ್ಲ ಅಂಗಡಿಗಳವರೆಗೂ ಅದ್ಭುತವಾದ ವ್ಯಾಪಾರ. ಯಾಕೆಂದರೆ ಮುಂದ್ಗಡೆ ಸ್ಪೇಸ್ ಬಿಟ್ಟಿದ್ದಾನೆ, ಪಾರ್ಕಿಂಗ್ ಆಗಿರ್ಬೋದು, ಇನ್ನೊಂದಕ್ಕೆ ಒಂಥರ ಲಕ್ಷಣವಾಗಿರ್ತದೆ. What is luxury ಅಂತ ಕೇಳಿದ್ರೆ ನನ್ನ ಪ್ರಕಾರ ನಾನು ಕೊಡೋ ಅಂಥ answer space is a luxury ಅಂತ ಕರಿತೀನಿ. ಯಾರ್ಯಾರು ಎಷ್ಟು ವಿಶಾಲವಾಗಿರ್ತದೆ ಅದೇ ಲಕ್ಸುರಿ. ಆದ್ದರಿಂದ ನೋಡಿ, ಇದು ಅಂಗಡಿ ಇರೋದು ಚಿಕ್ಕದು, 10 ಅಡಿ 12 ಅಡಿ, ಬಟ್ ಸ್ಪೇಸ್ ಕೊಟ್ಟಿರೋದು 15 ಅಡಿ. ಆದ್ದರಿಂದ ಸಕ್ಸಸ್ ರೇಷಿಯೋ ಜಾಸ್ತಿ ಇರುತ್ತಲ್ಲಿ. ಸೊ ನಾನು ಕೊಡುವಂಥ ಉತ್ತರ ನನ್ನ ಅಧ್ಯಯನ, what is luxury? Luxury is a space. ಆ ಸ್ಪೇಸ್ ಇದೆಯಲ್ಲ, ಇದು ಅದ್ಭುತವಾಗಿ ಕೆಲಸ ಮಾಡ್ತದೆ, ಎಕ್ಸ್ಟ್ರಾರ್ಡಿನರಿ ರಿಸಲ್ಟ್ ಕೊಡ್ತದೆ. ಯಾರು ಸ್ಪೇಸನ್ನು ಕೊಡೋದಿಲ್ವೋ ಇಲ್ಲಿ ಸಕ್ಸಸ್ ರೇಷಿಯೋ ಬಹಳ ಬಹಳ ಕಡಿಮೆ ಇರುತ್ತೆ. ಆದ್ದರಿಂದ ಇವನು ಹಂಗೆ ಮಾಡ್ದ. ಅದಾದಮೇಲೆ ಸುಮಾರು 12 ವರ್ಷಗಳಾದಮೇಲೆ ಇವನ ಆಲೋಚನೆಯಂತೆ ಗೌರ್ಮೆಂಟಲ್ಲಿ ಒಂದು ಮಾರ್ಕ್ ಮಾಡ್ತು. ಪಾಪ ಅವನ ಅಕ್ಕಪಕ್ಕದಲ್ಲಿ ಕಟ್ಟಿರೋರೆಲ್ಲ ಬರೀ 5 ಅಡಿ ಬಿಟ್ಟು ಕಟ್ಟಿರೋದ್ರಿಂದ ಎಲ್ಲ ಬಿಲ್ಡಿಂಗ್ ಒಡೆದಾಕ್ಬಿಟ್ರು. ಈಗ ಇವಂದು ಬಿಲ್ಡಿಂಗ್ನ ಒಡೆದಾಕಿದ್ರು. ಎಷ್ಟು ಒಡೆದಾಕಿದ್ರು ಅಂದರೆ ಸುಮಾರು 10 ಅಡಿ ಆವರಿಸ್ಕೊಂಡಿದ್ದಾರೆ. ಇವನು ಮೊದಲೇ ಗೊತ್ತಿರೋದ್ರಿಂದ 15 ಅಡಿ ಬಿಟ್ಟಿದ್ದಾನೆ. ಈಗ ಅವನ ಅಂಗಡಿ ಹಂಗೆ ಉಳ್ಕೊಳ್ತು, ಉಳ್ಕೊಂಡ್ರು ಕೂಡ 5 ಅಡಿ ಗ್ಯಾಪ್ ಸಿಕ್ತು. ಸೊ ಇದನ್ನ ದೂರಾಲೋಚನೆ ಅಥವಾ ಮುಂದಾಲೋಚನೆ ಅಂತ ಕರೀತಾರೆ. ಕೆಲವರಿಗೆ ಇದು ಗೊತ್ತಾಗೋದಿಲ್ಲ, ಆದ್ರಿಂದ ಎಡವಟ್ಟುಗಳನ್ನು ಮಾಡ್ಕೊಳ್ತಾರೆ. ನಿಮಗೆ ಗೊತ್ತಾಗಲಿಲ್ಲ ಅಂದರೆ ಯಾರಾದರೂ ಎಕ್ಸ್ಪರ್ಟ್ ಸ್ಪೆಷಲಿಸ್ಟ್ಗಳನ್ನಾದರೂ ಕೇಳಬೇಕು. ಮುಂದೆ ಗುರಿ ಹಿಂದೆ ಗುರು ಪ್ರತಿಯೊಬ್ಬ ಮನುಷ್ಯನಿಗೆ ಇರಲೇಬೇಕು, ಇದು ಮಸ್ಟ್ ಅಂಡ್ should. ಆ ಗುರುಗಳನ್ನಾದರೂ ಕೇಳಿ ಹಿಂಗಿಂಗೆ ಮಾಡಬೇಕು, ಏನು ಮಾಡಬೇಕು ಅಂತ ಕೇಳಿದ್ರೆ ಅವರು ಯಾವುದೋ ಒಂದು ರೂಪದಲ್ಲಿ ನಿಮಗೆ ಉತ್ತರಗಳನ್ನು ಕೊಡ್ತಾರೆ. ಅವ್ರು ಸಿಗಲಿ ಸಿಗದೆ ಹೋಗಲಿ, ನೀವು ಜೀವನದಲ್ಲಿ ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರಾ ದಯವಿಟ್ಟು ಬರೆದಿಟ್ಕೊಳ್ಳಿ. Plan A, plan B, plan C, ಯಾವಾಗಲೂ 3 ಪ್ಲಾನ್ಗಳನ್ನು ರೆಡಿಯಾಗಿ ಇಟ್ಕೊಂಡಿರ್ಬೇಕು. ಅದರಲ್ಲೂ ಮೂಲವಾದ ಮುಖ್ಯವಾದ ನಿರ್ಧಾರಗಳನ್ನು ತಗೊಳ್ಬೇಕಾದ್ರೆ ಈ 3 ಪ್ಲಾನ್ ಎ ವರ್ಕೌಟ್ ಆಗಲಿಲ್ಲ ಏನು ಮಾಡೋದು, ಪ್ಲಾನ್ ಸಿ ಅದು ವರ್ಕೌಟ್ ಆಗಲಿಲ್ಲ ಏನು ಮಾಡೋದು, ಪ್ಲಾನ್ ಬಿ ವರ್ಕೌಟ್ ಆಗಲಿಲ್ಲ ಪ್ಲಾನ್ ಸಿ. ಈ 3 ಪ್ಲಾನ್ಗಳನ್ನು ಇಟ್ಕೊಂಡು ಅವನು ಯಾವತ್ತೂ ಜೀವನದಲ್ಲಿ ಎಡವಕ್ಕೆ ಸಾಧ್ಯವೇ ಇಲ್ಲ. ಎಡವುದ್ರು ಕೂಡ ಮತ್ತೆ ತಿರ್ಗಾ ಗೆಟಾನ್ ಆಗ್ತಾನೆ. ಯಾರಿಗೆ ಪ್ಲಾನ್ ಎ ಮಾತ್ರ ಮಾಡ್ತಾನೆ, ಬಿ ಗೊತ್ತಿಲ್ಲ, ಸಿ ಗೊತ್ತಿಲ್ಲ, ಇವ್ರಿಗೆ ಪಾಪ ಕಷ್ಟಗಳು ಜಾಸ್ತಿ. ಆದ್ದರಿಂದ ಬ್ಯಾಕಪ್ ಅಂದರೆ ಒಂದು ಸಂರಕ್ಷಣೆಗೆ ಒಂದು, ರಕ್ಷಣೆಗೆ ಒಂದು ಇಟ್ಕೊಂಡಿರ್ಬೇಕು ಯಾವಾಗಲೂ. ಆ ಬ್ಯಾಕಪ್ ಇಟ್ಕೊಂಡಿದ್ರೆ ಅದ್ಭುತವಾದಂತಹ ಪರಿಹಾರಗಳು ಸಿಗ್ತವೆ. ಇದನ್ನ ದೂರಾಲೋಚನೆ ಅಂತ ಕರೀತಾನೆ. ಯಾರೋ ಬಂದ, Retired master. So ಒಂದೇ ಶಾಲೆಯಲ್ಲಿ ಇಬ್ಬರು ಒಂದು ತಿಂಗಳು 2 ತಿಂಗಳಲ್ಲಿ ರಿಟೈರ್ಮೆಂಟ್ ಆಯಿತು. ಒಂದಷ್ಟು ದುಡ್ಡು ಬಂತು, ಪೆನ್ಷನ್ ಏನದು PF ಅವು ಏನೋ ಕಟ್ಟಾಗಿರುತ್ತೆ. ಒಬ್ಬನಿಗೆ ಒಂದು 20 ಲಕ್ಷ ಬಂತು, ಇನ್ನೊಬ್ಬನಿಗೆ ಒಂದು 30 ಲಕ್ಷ ಬಂತು, ಮತ್ತೊಬ್ಬನಿಗೆ ಒಂದು 25-30 ಲಕ್ಷ ರೂಪಾಯಿ ಬಂತು. ಈ 3 ಜನನು ಸ್ನೇಹಿತರು. ಒಬ್ಬ ತಗೊಂಡೋಗೆಲ್ಲೋ ಒಂದು ಕಡೆ ಯಾವುದೋ ಒಂದು ಸ್ಕೀಮ್, ಅದು ನೆಟ್ವರ್ಕ್ ಮಾರ್ಕೆಟಿಂಗ್, ಅದಕ್ಕೆ ತಗೊಂಡೋಗಿ ಹಾಕ್ದ, ಪೂರ್ತಿ ದುಡ್ಡು ಹಾಕ್ತಾ. ಇನ್ನೊಬ್ಬ ಯಾರೋ ಏನೋ ಹೇಳಿದ್ರು ಅಂತ ಅಂದ್ಬಿಟ್ಟು ಯಾವುದೋ ಸೈಟ್ ಮೇಲೆ ತಗೊಳ್ಳೋಣ ಹಾಗೆ ಹೀಗೆ ಅಂತ ಅಂದ್ಬಿಟ್ಟು ಅದ್ರ ಮೇಲೆ ಹಾಕ್ತಾ, ಬಿಸ್ನೆಸ್ಗೊಂದಷ್ಟು ಹಾಕ್ತಾ. ಇನ್ನೊಬ್ಬನಿಗೆ ಸುಮಾರು ಜನ ಬಂದು ಆಪ್ಷನ್ ಕೊಟ್ಟರು, ನಿಮ್ಮ ದುಡ್ಡು ವರ್ಷದಲ್ಲಿ ಡಬಲ್ ಆಗ್ಬಿಡ್ತದೆ, 2 ವರ್ಷದಲ್ಲಿ ಡಬಲ್ ಆಗ್ಬಿಡ್ತದೆ, ಹಾಗಾಗುತ್ತೆ ಹೀಗಾಗುತ್ತೆ ಹಂಗೆ ಹಿಂಗೆ ಅಂತ. ಈತ ಯಾವುದಕ್ಕೂ ಹೋಗ್ಲಿಲ್ಲ. ಸೀದಾ ಪೆನ್ಷನ್ ಬರ್ತದೆ, ಈ ದುಡ್ಡನ್ನು ತಗೊಂಡೋಗಿ ಪೋಸ್ಟ್ ಆಫೀಸಲ್ಲಿ ಫಿಕ್ಸ್ ಮಾಡ್ದ ಒಂದು ಅರ್ಧ, ಬ್ಯಾಂಕಲ್ಲಿ ಒಂದು ಅರ್ಧ ಫಿಕ್ಸ್ ಮಾಡ್ದ. ಅಲ್ಲಿ ಸೀನಿಯರ್ ಸಿಟಿಸನ್ಗೆ 8.5% ರಿಟರ್ನ್ ಕೊಡ್ತಾರೆ. ಅದನ್ನು ತಿಂಗಳಿಗೆ ಬರೋ ಥರ ಮಾಡ್ಕೊಂಡು ಅದ್ಭುತವಾಗಿದ್ದ. ಸುಮಾರು 5 ವರ್ಷಗಳ ನಂತರ ಇನ್ನಿಬ್ಬರು ಸ್ನೇಹಿತರು, ಒಬ್ಬ 30 ಲಕ್ಷ ಕಳ್ಕೊಂಡ, ಇನ್ನೊಬ್ಬ 25 ಲಕ್ಷ ಕಳ್ಕೊಂಡ. ಈತನ ದುಡ್ಡು ಹಂಗೆ ಇದೆ, ಆರಾಮಾಗಿದ್ದಾನೆ. ಅವರು ಒಂದು 2 ತಿಂಗಳು ನಿಗರಾಡಿದ್ರು, ಚೆನ್ನಾಗಿ ಕುಣಿದಾಡಿದ್ರು, ಬಡ್ದಾಡ್ಕೊಂಡ್ರು. 2 ತಿಂಗಳು 3 ತಿಂಗಳು ಸುಖವಾಗಿದ್ರು. ಆಮೇಲೆ ಇವಾಗ ಚಿಂತೆ, ಯಾಕೆಂದ್ರೆ ದುಡ್ಡು ಕಳ್ಕೊಂಬಿಟ್ಟವ್ರು. ಈತ ಯಾಕೆ ಕಳ್ಕೊಂಡಿಲ್ಲ? ಮುಂದಾಲೋಚನೆ, ದೂರಾಲೋಚನೆ. ಇವನಿಗದು ಬಂತು, ಐಡಿಯಾ ಬಂತು. ಬಂದಿರೋದ್ರಿಂದ ಏನು ಮಾಡ್ದ, ಆ ದುಡ್ಡನ್ನು ವ್ಯರ್ಥ ಮಾಡಲಿಲ್ಲ. ಇವನು ಗೊತ್ತಾಗೋಯ್ತು, ಮುಂದೆ ಇವ್ರು ಹಾಕೋದ್ರಲ್ಲಿ ಖಂಡಿತವಾಗ್ಲೂ ಹೊಡೆತ ಬಿದ್ದೇ ಬೀಳ್ತದೆ, ಕಳೆದೇ ಕಳಿತೀರಿ, ಈ ದುಡ್ಡು ನಾಮನೇ ಇದನ್ನ ಅಂತ ಅವ್ನು ತಿಳ್ಕೊಂಡು ಅವನು ಎಲ್ಲೂ ಹಾಕಕ್ಕೆ ಹೋಗ್ಲಿಲ್ಲ. ಆದ್ರಿಂದ ಕೆಲವ್ರಿಗೆ ಅತಿ ಆಸೆ ಗತಿಗೇಡು ಅಂತಾರೆ. ಅವರಿಬ್ಬರು ಪಾಪ ಕಳ್ಕೊಂಡ್ರು, ತಿಂದಂಗಲ್ಲ ಉಂಡಂಗಲ್ಲ ಹೋಯ್ತು. ಏನೋ ಒಂದು ಓಡಾಡಿ ಅವ್ರವ್ರ ಕೈ ಕಾಲು ಹಿಡಿದು ಅಥವಾ ಏನೋ ಕಂಪ್ಲೇಂಟ್ ಗಿಂಪ್ಲೇಂಟ್ ಕೊಟ್ಟು 1 ಲಕ್ಷನ 2 ಲಕ್ಷನ ಬಂತು ಅಷ್ಟೇ. ಇನ್ನು ಮಿಕ್ಕಿದ 28 ಲಕ್ಷ ಬರಲಿಲ್ಲ, ಇನ್ನು ಮಿಕ್ಕಿದ 23 ಲಕ್ಷ ಬರಲಿಲ್ಲ. ಆದ್ದರಿಂದ ಇದೆಲ್ಲರೂ ಒಬ್ಬರು ಇಬ್ಬರು ಕತೆ ಎಲ್ಲ, ಇಲ್ಲಿ ಸಾವಿರಾರು ಜನ. ನೀವು ಅಕ್ಕಪಕ್ಕ ಸುತ್ತಮುತ್ತ ನಿಮ್ಮ ಬಂಧು ಬಳಗದವ್ರು ನಿಮ್ಮ ಮನೇಲೇ ನೋಡ್ಬಿಡಿ, ಈ ಥರದವ್ರು ಒಬ್ಬರು ಇಬ್ಬರಲ್ಲ. ಆತುರಗಾರನಿಗೆ ಬುದ್ಧಿಮಟ್ಟ ಅಂತಾರೆ. ಸಡನ್ನಾಗಿ ಏನೋ ಡಿಸಿಷನ್ ತಗೊಂಬಿಡೋದು, ಸಡನ್ನಾಗಿ ಏನೋ ದುಡ್ಡು ಖರ್ಚು ಮಾಡ್ಬಿಡೋದು, ಎಲ್ಲೋ ಹಾಕ್ಬಿಡೋದು, ಕೈ ಸುಟ್ಕೊಳ್ಳೋದು, ಇದು ಒಬ್ಬರು ಇಬ್ಬರು ಕತೆ ಇಲ್ಲ. 100ಕ್ಕೆ 70 ಜನ ಈ ರೀತಿ ಕೈ ಸುಟ್ಕೊಳ್ತಾರೆ. ಸೇಫ್ ಝೋನಲ್ಲಿ ಜೀವನ ಮಾಡುವಂಥವ್ರು ಕೇವಲ 30% ಜನ ಮಾತ್ರ. ಇನ್ನು 70% ಈ ರೀತಿ ಸುಟ್ಕೊಳ್ಳೋರೇ ಹೆಚ್ಚು, ಕಳ್ಕೊಳ್ಳೋರು ಹೆಚ್ಚು, ನಷ್ಟ ಮಾಡ್ಕೊಂಡವ್ರು ಹೆಚ್ಚು. ನಷ್ಟ ಆದ್ರಾಗಲಿ ಕೆಲವರು ಜೀವನೇ ಕಳ್ಕೊಂಡವರು, ಇನ್ನೂ ಒಂದಷ್ಟು ಅವಿವೇಕಿಗಳು. ಸೊ ಆದ್ರಿಂದ ದಯವಿಟ್ಟು ಮಾಡಬೇಡಿ. ನೀವು ಯಾವುದೇ ನಿರ್ಧಾರಗಳನ್ನು ತಗೊಳ್ಬೇಕಾದ್ರೆ ಒಬ್ಬರು ವೃತ್ತಿಪರ ವ್ಯಕ್ತಿಗಳನ್ನು ಕನ್ಸಲ್ಟ್ ಮಾಡೋದು ಬಹಳ ಒಳ್ಳೆಯದು. ಮಾರ್ಗದರ್ಶಕರು ಅಥವಾ ಗುರುಗಳನ್ನು ಭೇಟಿ ಮಾಡಿ ಏನು ಎತ್ತ ಅದರ ಹಿನ್ನೆಲೆ ಪೂರ್ವಾಪರಗಳನ್ನು ತಿಳ್ಕೊಂಡು ಕ್ರಾಸ್ ಚೆಕ್ ಅಂತಾರೆ. ಮತ್ತೊಮ್ಮೆ ಇನ್ನೊಂದ್ಸಲ ಕ್ರಾಸ್ ಚೆಕ್ ಮಾಡಿ.
ಕ್ರಾಸ್ ಚೆಕ್ ಮಾಡಿ ನೀವು ಅದನ್ನು ಮಾಡೋದ್ರಿಂದ ಅದ್ಭುತವಾದಂತಹ ಮುಂದಕ್ಕೆ ಹೆಜ್ಜೆಗಳು ಸಿಗ್ತಾ ಹೋಗ್ತವೆ. ನಿಮಗದು ಗೊತ್ತಾಗಲಿಲ್ಲ, ನಿಮ್ಗೆ ಯಾವುದು ನಿರ್ಧಾರಗಳನ್ನು ತಗೊಳ್ಳೋದಕ್ಕೆ ಸಾಧ್ಯವಾಗ್ತಾ ಇಲ್ಲ, ಈ ರೀತಿ ನಮಗೆ ಮುಂದಾಲೋಚನೆ ದೂರಾಲೋಚನೆ ಇಲ್ಲ, ಏನು ಮಾಡಬೇಕು ಅಂದರೆ ನೇರವಾಗಿ ಬಂದು Subhodhini ಆಧ್ಯಾತ್ಮಿಕ ಕೇಂದ್ರಕ್ಕೆ ಭೇಟಿ ನೀಡಿ. ನಿಮ್ಮ ಹಿನ್ನೆಲೆ ಪೂರ್ವಾಪರಗಳನ್ನೆಲ್ಲ ತಿಳ್ಕೊಂಡು ಮುಂದಿನ ಹೆಜ್ಜೆ ಯಾವ ರೀತಿ ಮಾರ್ಗದರ್ಶನ, ಏನು ಪರಿಹಾರಗಳು, ಯಾವ ಯಾವ ಹಂತಗಳನ್ನು ನಾನು ಪರಿಪಾಲನೆ ಮಾಡಿಕೊಂಡು ಹೋದರೆ ನನಗೆ ಫಲಿತಾಂಶ ಸಿಗುತ್ತೆ, ಎಲ್ಲವನ್ನ ಸಂಕ್ಷಿಪ್ತವಾಗಿ ಸಂಪೂರ್ಣವಾಗಿ ನಿಮಗೆ ಹೇಳ್ಕೊಡ್ಲಾಗುತ್ತೆ. ಸೊ I need appointment ಅಂತೇಳಿ ನನ್ನ ವಾಟ್ಸಪ್ ನಂಬರ್ಗೆ ಒಂದು ಮೆಸೇಜ್ ಕಳಿಸಿದ್ರೆ ನಾನು ನಿಮಗೆ ಅಡ್ರೆಸ್ಸು ಲೊಕೇಶನನ್ನು ಕಳಿಸ್ತೀನಿ, ಅಪಾಯಿಂಟ್ಮೆಂಟ್ ಟೈಮಿಂಗ್ ಹೇಳ್ತೀನಿ. ಹೇಳಿದ ಸಮಯಕ್ಕೆ ಬಂದರೆ ಖಂಡಿತವಾಗ್ಲೂ ಸಿಗ್ತೀನಿ. ನಮ್ಮ ಚಾನಲನ್ನು ಮೊದಲನೇ ಬಾರಿ ಭೇಟಿ ನೀಡಿದರೆ ತಪ್ಪದೇ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು. ಈ ವಿಡಿಯೋನ ನಿಮ್ಮೆಲ್ಲ ಆತ್ಮೀಯರಿಗೆ, ಸ್ನೇಹಿತರಿಗೆ ತಪ್ಪದೆ ಶೇರ್ ಮಾಡಿ. ಜ್ಞಾನ ಹಂಚೋದ್ರಿಂದ ಬೆಳೆಯುತ್ತೆ. ನಿಮ್ಮದು ಯಾವುದೇ ರೀತಿ ಪ್ರಶ್ನೆಗಳಿರಲಿ, ಯಾವುದೇ ರೀತಿ ವಿಷಯಗಳ ಬಗ್ಗೆ ತಿಳ್ಕೊಳ್ಬೇಕಾದ್ರೆ ಕಾಮೆಂಟ್ ಮಾಡಿ, ನನ್ನ ವಾಟ್ಸಪ್ ನಂಬರ್ಗೆ ವಾಯ್ಸ್ ಮೆಸೇಜು ಕೂಡ ಕಳಿಸಿ. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.